ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
ಗೋವಾದಲ್ಲಿ ಕಲಿಯುವ ಕನ್ನಡದ ಮಕ್ಕಳಿಗೆ ಸರ್ಕಾರದಿಂದ ಉಚಿತ ಪುಸ್ತಕ ನೀಡುವಂತೆ ಕರವೇ ಆಗ್ರಹ. ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ್ ಬಿಳಿಮನೆರವರು ಕಾರವಾರಕ್ಕೆ ಆಗಮಿಸಿದಾಗ ಕನ್ನಡಪರ ಸಂಘಟನೆ ಹಾಗೂ ಸಾಹಿತಿಗಳೊಂದಿಗೆ ಸಂವಾದ ನಡೆಸಿದರು. ಈ ಸಂದರ್ಭದಲ್ಲಿ ಕರುನಾಡ ರಕ್ಷಣಾ ವೇದಿಕೆ ಅಧ್ಯಕ್ಷ ಎನ್ ದತ್ತ ಮಾತನಾಡಿ, karwar ಗಡಿ ಪ್ರದೇಶವಾಗಿದ್ದು ಇಲ್ಲಿಯ ನೆಲ, ಜಲ, ಸಂಸ್ಕೃತಿ, ಭಾಷೆ ರಕ್ಷಣೆ ಮಾಡುವುದರೊಂದಿಗೆ ಇತಿಹಾಸವನ್ನು ರಕ್ಷಣೆ ಮಾಡಬೇಕು. ಕಾರವಾರದ ಗಡಿ ಪ್ರದೇಶದ ಸದಾಶಿವಗಡ ಕೋಟೆ ಸಾವಿರದ ಏಳುನೂರ ಹದಿನೈದರಲ್ಲಿ ಸೋಂದಾ ರಾಜವಂಶದ ರಾಜಬಸವಲಿಂಗರವರು ಅವರ ತಂದೆಯವರಾದ ಸದಾಶಿವ ಲಿಂಗರಾಜ್ ಅವರ ಹೆಸರಿನಲ್ಲಿ ಕೋಟೆ ನಿರ್ಮಿಸಿದರು. ಹಾಗೆ ಅವರು ಚಿತ್ತಾಕುಲ್, ಅಂಗಡಿ, ಕಡವಾಡ ಹಾಗೆ ಅಂಕೋಲಾ ಹಾಗೂ ಕೆನರಾದ ಇತರೆ ಭಾಗಗಳಲ್ಲಿ ಹಾಗೂ ಗೋವಾದ ಕಾಣ್ಕೋಣದ ಹೊರಗೆ ತಮ್ಮ ರಾಜ್ಯ ವ್ಯಾಪ್ತಿ ಹರಡಿಸಿದ್ದರು. ಅವರ ವಂಶಸ್ಥರು ಇನ್ನೂ ಗೋವಾದಲ್ಲಿ ನೆಲೆಸಿದ್ದು ಅವರಿಗೆ ಕರ್ನಾಟಕದಲ್ಲಿ ಸ್ಥಾನಮಾನ ನೀಡುವುದರೊಂದಿಗೆ ಸೋಂದಾ ಅರಸರ ಮ್ಯೂಸಿಯಂ ಇತಿಹಾಸದ ವಿವರವನ್ನು ಸದಾಶಿವಗಡ ಕೋಟೆಯಲ್ಲಿ ನಿರ್ಮಿಸಬೇಕು. ಹಾಗೆ ಗಡಿಭಾಗದಲ್ಲಿ ಕನ್ನಡದ ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ಗಡಿಭಾಗದಲ್ಲಿ ಜಾತ್ರೆ ಮಹೋತ್ಸವದಲ್ಲಿ ಪ್ರದರ್ಶಿಸುವ ಕನ್ನಡ ನಾಟಕಕ್ಕೆ ಪ್ರೋತ್ಸಾಹ ಧನ ನೀಡಬೇಕೆಂದು ಕೋರಿದರು. ಹಾಗೆ ಗಡಿಭಾಗದ ಕನ್ನಡ ಶಾಲಾ ಮಕ್ಕಳಿಗೆ ಪ್ರೋತ್ಸಾಹ ನೀಡುವುದರೊಂದಿಗೆ ಕರ್ನಾಟಕದಿಂದ ಗೋವಾಕ್ಕೆ ಕೆಲಸಕ್ಕೆ ಹೋದವರು ತಮ್ಮ ಮಕ್ಕಳಿಗೆ ಕನ್ನಡದ ಅಭಿಮಾನದಿಂದ ಕನ್ನಡ ಮಾಧ್ಯಮದಲ್ಲೇ ಶಿಕ್ಷಣ ನೀಡುತ್ತಿದ್ದಾರೆ. ಗೋವಾ ಸರ್ಕಾರ ಶಾಲೆಗೆ ಮೂಲಭೂತ ಸೌಕರ್ಯ ನೀಡಿದರೂ ಕನ್ನಡ ಮಾಧ್ಯಮದ ಪುಸ್ತಕ ಕರ್ನಾಟಕದಿಂದ ಪಡೆಯಬೇಕಾಗುತ್ತದೆ. ಗೋವಾದಲ್ಲಿ ಸುಮಾರು ಹದಿನೈದು ಪ್ರಾಥಮಿಕ ಕನ್ನಡ ಶಾಲೆಗಳಿದ್ದು ಎರಡು ಪ್ರೌಢಶಾಲೆಗಳಿವೆ. ಗೋವಾದ ಬಾಯಿಂದಲ್ಲಿ ಹಾಗೂ ವಾಸ್ಕೋ ಜುವಾರಿ ನಗರದಲ್ಲಿ ಶ್ರೀ ಯಲ್ಲಾಲಿಂಗೇಶ್ವರ ಶಾರದಾ ಮಂದಿರ ಪ್ರೌಢಶಾಲೆಗಳಿವೆ. ಎರಡೂ ಶಾಲೆಯಲ್ಲಿ ಸುಮಾರು ಎರಡ್ನೂರ ಹದಿನೈದು ವಿದ್ಯಾರ್ಥಿಗಳಿದ್ದು ಅವರು ಕರ್ನಾಟಕದ ಪುಸ್ತಕವನ್ನು ಅವಲಂಬಿಸಿದ್ದಾರೆ. ಅವರಿಗೆ ಪುಸ್ತಕವನ್ನು ಕಾರವಾರದ ಶಿಕ್ಷಣ ಇಲಾಖೆಯಲ್ಲಿ ಹಣ ನೀಡಿ ಖರೀದಿ ಮಾಡಬೇಕಾಗುತ್ತದೆ. ಹಣ ನೀಡುವ ಸಮಸ್ಯೆಯಿಂದ ಗೋವಾದಲ್ಲಿ ಕಲಿಯುವ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು ಹಿರಿಯ ವಿದ್ಯಾರ್ಥಿಗಳಿಂದ ಪುಸ್ತಕ ಪಡೆದು ಕಲಿಯುತ್ತಿದ್ದಾರೆ. ಈ ವಿಷಯವನ್ನು ಪ್ರಸ್ತಾಪಿಸಿದ ಕರವೇ ಅಧ್ಯಕ್ಷರು ಗೋವಾ ವಿದ್ಯಾರ್ಥಿಗಳಿಗೆ ಕರ್ನಾಟಕದಿಂದ ಪುಸ್ತಕವನ್ನು ಉಚಿತ ನೀಡುವಂತೆ ಆಗ್ರಹಿಸಿದರು. ಸಮಸ್ಯೆಯನ್ನು ಆಲಿಸಿದ ಕನ್ನಡ ಪ್ರಾಧಿಕಾರದ ಅಧ್ಯಕ್ಷರಾದ ಡಾಕ್ಟರ್ ಪುರುಷೋತ್ತಮ್ ಬಿಳಿಮನೆಯರವರು ಆದಷ್ಟು ಬೇಗ ಸಮಸ್ಯೆಯನ್ನು ಬಗೆಹರಿಸಿ ಗೋವಾದಲ್ಲಿ ಕನ್ನಡ ಮಾಧ್ಯಮದಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಉಚಿತ ಪುಸ್ತಕ ನೀಡುವ ಭರವಸೆ ನೀಡಿದರು.
ಆಮೇಲೆ ಈ ಸದಾಶಿವಗಡ ರಕ್ಷಿಸಿ ಇದು ಇಲ್ಲಿ ಎರಡಿದೆ. ಒಂದು ಸ್ಟೇಟ್ ಗವರ್ಮೆಂಟ್ ಅಂಡರ್ ಬರೋದು, ಇನ್ನೊಂದು ಸೆಂಟ್ರಲ್ ಗವರ್ಮೆಂಟ್ ಅಂಡರ್ ಬರೋದು. ನಾವು ಡೆಲ್ಲಿಯಲ್ಲಿ ಡಿಸೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ ನಾಲ್ಕು ಗಜೇಂದ್ರ ಸಿಂಗ್ ಶೆಖಾವತ್ ಹತ್ರ ಹೋಗಿದ್ವಿ. ಅವರು ಇದರ ಮನ್- ಕೇಂದ್ರ ಮಂತ್ರಿಗಳು. ಅಲ್ಲಿ ನಾವು ಏನ್ ಹೇಳಿದ್ರೆ, ಒಂದು ಪ್ರೊಟೆಕ್ಷನ್ ಮಾಡಬೇಕು ಒಂದು. ಎರಡನೇದು, ಅವರು ಸೆಂಟ್ರಲ್ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತ ಇಂಗ್ಲಿಷ್ ಹಾಕ್ತಾರೆ, ಅದನ್ನು ಕನ್ನಡದಲ್ಲಿ ಹಾಕಬೇಕು. ಮತ್ತು ಸದಾಶಿವ ಘಟ್ಟದ ಬಗ್ಗೆ ಒಂದು ಮಾಹಿತಿ ಕೊಡಬೇಕು. ನಿಮ್ಗೆ ಆಶ್ಚರ್ಯ ಆಗ್ಬೋದು ರಾಮನಾಯಕ್ರೆ, ಬೇಲೂರಿನ ಚನ್ನಕೇಶವ ದೇವಸ್ಥಾನದಲ್ಲಿ ಕೂಡ ಕನ್ನಡದಲ್ಲಿ ಮಾಹಿತಿ. ದಿನಕ್ಕೆ ಮೂವತ್ತು ಸಾವಿರ ನಲವತ್ತು ಸಾವಿರ ಜನ ಬರ್ತಾರೆ. ಇಂಗ್ಲಿಷಲ್ಲಿ ಸ್ಟೇಟ್ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಅಂತ ಹಾಕಿರ್ತಾರೆ. ಆದ್ರೆ ಅದು ಯಾರು ಕಟ್ಟಿದ, ವಿಷ್ಣುವರ್ಧನ ಸ್ಟೈಲ್ ಒಂದು ಮಾಡಿಲ್ಲ. ಇದು ನಮ್ಮ ಆದ್ಯತೆಯ ವಿಷಯ. ಅದನ್ನ ಒಂದು ಹಂತಕ್ಕೆ ಮುಟ್ಟಿಸ್ಬೇಕು, ಯಾಕಂದ್ರೆ ನಮ್ಮ ಅವಧಿ ಒಳಗಡೆ ಅದನ್ನ ಮುಟ್ಟಿಸ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಕನ್ನಡ ರಾಜ್ಯೋತ್ಸವ ಮತ್ತು ಕನ್ನಡದ ಕಾರ್ಯಕ್ರಮಗಳಿಂದ ಪರಿಶೀಲನೆ ಮಾಡ್ತೇವೆ, ಕಮಿಟಿ ಮಾಡ್ತೇವೆ. ಅದು ಕನ್ಸೆಷನ್ ಕೊಡಿ, ಆಗ ಸಾಹಿತ್ಯಿಕ ಚಟುವಟಿಕೆ ಹೆಚ್ಚಾಗ್ತದೆ ಎಂಬುದನ್ನು ಒಂದು ಜನತೆ ಬರ್ತದೆ. ಕನ್ನಡ ಬೆಳಿಬೇಕು, ನಮ್ಮ ಭಾಷೆ ಅದು ಅರವತ್ತು ಮೇಲೆ ಇರಬೇಕು. ಕೆಳಗಡೆ ಯಾರಾದ್ರೂ ಗೌಳಿ ಭಾಷೆ ಬೇಕು ಬರ್ಬೇಕು.